ಈ ದೇವಸ್ಥಾನದಲ್ಲಿ ಓಂ ನಮಃ ಶಿವಾಯ ಹೇಳದಿದ್ರು ತೊಂದರೆ ಇಲ್ಲ, ಈ ದೇವಸ್ಥಾನದಲ್ಲಿ ಗಂಧ ಪ್ರಸಾದ ನೀಡದಿದ್ರು ತೊಂದರೆ ಇಲ್ಲ, ಈ ದೇವಸ್ಥಾನಗಳು ಶೈಕ್ಷಣಿಕ ಕೇಂದ್ರಗಳಾಗಬೇಕು, ಕೈಗಾರಿಕಾ ಕೇಂದ್ರಗಳಾಗಬೇಕು ಅಂತ ಹೇಳಿ ನಾರಾಯಣ ಗುರುಗಳು ಆ ದೇವಸ್ಥಾನದ ಗೋಡೆಗಳಲ್ಲಿ ಬರೆಸ್ತಾರೆ. ಅದರ ಅರ್ಥ ದೇವಸ್ಥಾನಗಳಿಂದ ಜನರನ್ನು ಸಂಘಟಿಸುವಂತ ಮತ್ತು ಜನರಿಗೆ ಬೇಕಿರುವಂತಹ ಶಿಕ್ಷಣ ಮತ್ತು ಕೈಗಾರಿಕಾ ಟ್ರೈನಿಂಗ್ಗಳು ನೀಡುವಂತ ಆಗ್ಬೇಕು ಅನ್ನೋದು ನಾರಾಯಣ ಗುರುಗಳ ಉದ್ದೇಶವಾಗಿತ್ತು ಮತ್ತು ಆ ಉದ್ದೇಶದ ಅನುಸಾರವಾಗಿ ಅವರು ನಡ್ಕೊಳ್ತಾರೆ ಕೂಡ. ಅವರು ಸ್ಥಾಪನೆ ಮಾಡಿರುವಂತಹ ಅನೇಕ ದೇವಸ್ಥಾನಗಳ ಸುತ್ತಮುತ್ತ ನಮಗೆ ಶೈಕ್ಷಣಿಕ ಕೇಂದ್ರಗಳು ಸಿಗ್ತದೆ, ಅಷ್ಟೇ ಅಲ್ಲದೆ ಕೈಗಾರಿಕಾ ಕೇಂದ್ರಗಳು ಕೂಡ ಸಿಗ್ತದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಉಡುಪಿಯ ಕಂಡೀರಾದಲ್ಲೀಗ ಹೊಸ ಸರಣಿ ದಾರ್ಶನಿಕರ ದರ್ಶನ. ಹೊಸ ತಲೆಮಾರಾದ ನಮಗೆ ಭಾರತ ಬೆಳೆದ ಬಗೆಯನ್ನು ಕಾಣುವ ಕುತೂಹಲ. ಅದಕ್ಕಾಗಿ ಶತ ಶತಮಾನಗಳನ್ನು ಹೊಕ್ಕಿ ಬರುವ ಪುಟ್ಟ ಪ್ರಯತ್ನವಿದು. ಮೊದಲನೆಯದಾಗಿ ಕರ್ನಾಟಕದ ಕರಾವಳಿಯನ್ನ ಅಪಾರವಾಗಿ ಪ್ರಭಾವಿಸಿದ ಕೇರಳದ ದಾರ್ಶನಿಕ ವ್ಯಕ್ತಿ, ಜಗತ್ತನ್ನೇ ತನ್ನ ತತ್ವ ಆದರ್ಶಗಳಿಂದ ಸೆಳೆದ ಮಹಾನ್ ತಪಸ್ವಿ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಹುಡುಕುತ್ತಾ ಹೊರಟಿದ್ದೇವೆ. ಈ ಹುಡುಕಾಟದಲ್ಲಿ ಗುರುಗಳ ಬಗ್ಗೆ ಸದಾ ಅಧ್ಯಯನದಲ್ಲಿ ತೊಡಗಿಕೊಂಡಿರುವ ಸಂಶೋಧನಾ ವಿದ್ಯಾರ್ಥಿ ಶ್ರೇಯಸ್ ಕೋಟ್ಯಾನ್ ಜೊತೆಯಾಗಿದ್ದಾರೆ. ಅವರು ಓದಿದ ಕೇಳಿದ ಕಥೆಗಳನ್ನೆಲ್ಲ ಕಣ್ಣಾರೆ ಕಾಣುವ ಭಾಗ್ಯದೊಂದಿಗೆ ರೋಮಾಂಚನಗೊಳ್ಳುವ ಸಮಯವಿದು. ಬನ್ನಿ, ಕೇರಳದತ್ತ ಪ್ರಯಾಣ ಬೆಳೆಸೋಣ.
ಈ ಶಿವಗಿರಿ ಮಠದ ವಿಶೇಷತೆ ಏನಂತ ಹೇಳಿದ್ರೆ, ಪ್ರತಿ ವರ್ಷದ ಕೊನೆಯಲ್ಲಿ ಇಲ್ಲಿ ಶಿವಗಿರಿ ಪಿಲಿಗ್ರಿಮೇಜ್ ನಡೀತದೆ. ಇದೊಂದು ರೀತಿ ಬಹಳ ವಿಶೇಷವಾಗಿರುವಂತಹ ತೀರ್ಥಯಾತ್ರೆ. ಯಾಕಂತ ಹೇಳಿದ್ರೆ ಇಲ್ಲಿ ವಿಚಾರ ವಿನಿಮಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಇದು ನಾರಾಯಣ ಗುರುಗಳು ಅವರು ಮಹಾಸಮಾಧಿ ಆಗುವ ಮುಂಚೆ ಅವರು ಸ್ಯಾಂಕ್ಷನ್ ಮಾಡಿರುವಂತಹ ಒಂದು ಪಿಲಿಗ್ರಿಮೇಜ್ ಇವತ್ತಿಗೂ ಕೂಡ ಅದು ನಡೀತದೆ. ಇಲ್ಲಿ ಪ್ರತಿ ವರ್ಷದ ಕೊನೆಯಲ್ಲಿ ಜನರು ಸೇರ್ತಾರೆ, ದೇಶದ ವಿವಿಧ ಭಾಗದಿಂದ ಜನರು ಸೇರ್ತಾರೆ, ಇಂಟೆಲೆಕ್ಚುಯಲ್ಸ್ಗಳು ಸೇರ್ತಾರೆ ಮತ್ತು ಒಂದು ಯಾತ್ರೆಯ ಹೆಸರಿನಲ್ಲಿ ಇಲ್ಲಿ ವಿಚಾರ ವಿನಿಮಯಗಳು ಆಗ್ತದೆ, ಸೆಮಿನಾರ್ಸ್ಗಳಾಗ್ತದೆ, ಕಾನ್ಫರೆನ್ಸ್ಗಳಾಗ್ತದೆ ಮತ್ತು ಇಲ್ಲಿ ಒಂದು ಹೆಲ್ತಿಗೆ ಸಂಬಂಧಪಟ್ಟ, ಹೈಜೀನಿಗೆ ಸಂಬಂಧಪಟ್ಟ, ಎಜುಕೇಶನ್ಗೆ ಸಂಬಂಧಪಟ್ಟ ವಿವಿಧ ವಿಚಾರಗಳನ್ನು ಚರ್ಚೆ ಮಾಡಿ ಮತ್ತು ಅದರಿಂದ ಲಾಭ ಪಡ್ಕೊಳ್ಳುವಂತಹ ಕೆಲಸಗಳು ನಡೀತದೆ. ಕೈಗಾರಿಕಾ ಒಂದು ಎಕ್ಸಿಬಿಷನ್ಸ್ಗಳು ನಡೀತದೆ, ವರ್ಕ್ಶಾಪ್ಸ್ಗಳು ನಡೀತದೆ. ದೇವಸ್ಥಾನ ಅನ್ನೋದು ಕೇವಲ ಧಾರ್ಮಿಕ ವಿಚಾರಗಳಿಗೆ ಸೀಮಿತವಾಗದೆ ಧಾರ್ಮಿಕ ವಿಚಾರಗಳನ್ನು ಉಪಯೋಗಿಸಿ ಜನರಿಗೆ ಬೇಕಿರುವಂತಹ ಹೆಲ್ತ್, ಹೈಜೀನ್, ಎಜುಕೇಶನ್ ಈ ಎಲ್ಲ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡುವಂತಹ ಒಂದು ಆಲೋಚನೆ, ಒಂದು ವಿಷನ್ ಅದು ನಾರಾಯಣ ಗುರುಗಳದ್ದಾಗಿತ್ತು. ಮತ್ತು ನಾರಾಯಣ ಗುರುಗಳು ಸ್ಥಾಪಿಸಿರುವಂತಹ ಶಿವಗಿರಿ ಮಠ ಮತ್ತು ಅವರು ಸ್ಥಾಪಿಸಿರುವಂತಹ ವಿವಿಧ ದೇವಸ್ಥಾನಗಳು ಇವತ್ತಿಗೂ ಕೂಡ ಈ ವಿಷನ್ ಅಲ್ಲಿ ನಡ್ಕೊಳ್ತಾ ಒಂದು ಶಿಕ್ಷಣ ಸಂಸ್ಥೆಯನ್ನು, ಒಂದು ಕೈಗಾರಿಕಾ ಕೇಂದ್ರಗಳನ್ನು ಮತ್ತು ವಿಚಾರ ವಿನಿಮಯಕ್ಕೆ ಆದ್ಯತೆಗಳನ್ನು ನಿರಂತರವಾಗಿ ಈ ದೇವಸ್ಥಾನಗಳ ಮುಖಾಂತರ ನೀಡುವಂತಹ ಕೆಲಸ ಆಗ್ತುಂಟು. ದೇವಸ್ಥಾನಗಳು ಬಹಳ ದೊಡ್ಡ ಸಂಘಟನಾ ಕ್ಷೇತ್ರವಾಗಿ ನಾರಾಯಣ ಗುರುಗಳ ವಿಷನ್ ನಂತೆ ಇವತ್ತಿಗೂ ಕೂಡ ನಡೀತಿರುವುದು ಬಹಳಷ್ಟು ಅಚ್ಚರಿಯ ವಿಷಯ. ಈ ದೇವಸ್ಥಾನದಲ್ಲಿ ಓಂ ನಮಃ ಶಿವಾಯ ಹೇಳದಿದ್ರು ತೊಂದರೆ ಇಲ್ಲ, ಈ ದೇವಸ್ಥಾನದಲ್ಲಿ ಗಂಧ ಪ್ರಸಾದ ನೀಡದಿದ್ರು ತೊಂದರೆ ಇಲ್ಲ, ಈ ದೇವಸ್ಥಾನಗಳು ಶೈಕ್ಷಣಿಕ ಕೇಂದ್ರಗಳಾಗಬೇಕು, ಕೈಗಾರಿಕಾ ಕೇಂದ್ರಗಳಾಗಬೇಕು ಅಂತ ಹೇಳಿ ನಾರಾಯಣ ಗುರುಗಳು ಆ ದೇವಸ್ಥಾನದ ಗೋಡೆಗಳಲ್ಲಿ ಬರೆಸ್ತಾರೆ. ಅದರ ಅರ್ಥ ದೇವಸ್ಥಾನಗಳಿಂದ ಜನರನ್ನು ಸಂಘಟಿಸುವಂತಹ ಮತ್ತು ಜನರಿಗೆ ಬೇಕಿರುವಂತಹ ಶಿಕ್ಷಣ ಮತ್ತು ಕೈಗಾರಿಕಾ ಟ್ರೈನಿಂಗ್ಗಳು ನೀಡುವಂತ ಆಗ್ಬೇಕು ಅನ್ನೋದು ನಾರಾಯಣ ಗುರುಗಳ ಉದ್ದೇಶವಾಗಿತ್ತು ಮತ್ತು ಆ ಉದ್ದೇಶದ ಅನುಸಾರವಾಗಿ ಅವರು ನಡ್ಕೊಳ್ತಾರೆ ಕೂಡ. ಅವರು ಸ್ಥಾಪನೆ ಮಾಡಿರುವಂತಹ ಅನೇಕ ದೇವಸ್ಥಾನಗಳ ಸುತ್ತಮುತ್ತ ನಮಗೆ ಶೈಕ್ಷಣಿಕ ಕೇಂದ್ರಗಳು ಸಿಗ್ತದೆ. ಅಷ್ಟೇ ಅಲ್ಲದೆ ಕೈಗಾರಿಕಾ ಕೇಂದ್ರಗಳು ಕೂಡ ಸಿಗ್ತದೆ. ಯಾಕಂತ ಹೇಳಿದ್ರೆ ನಾರಾಯಣ ಗುರುಗಳು ಶೇಂದಿಯನ್ನು ಬಹಳಷ್ಟು ಮಟ್ಟಿಗೆ ವಿರೋಧ ಮಾಡ್ತಾರೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ, ನಾರಾಯಣ ಗುರುಗಳು ಕೇವಲ ವಿರೋಧ ಮಾಡದೆ ಆಲ್ಟರ್ನೇಟ್ ಅನ್ನು ಹುಡುಕುವಂತ ಒಬ್ಬ ವಿಷನರಿಯೂ ಕೂಡ ಆಗಿದ್ರು. ಅಂದ್ರೆ ಈಗ ಶೇಂದಿಯನ್ನು ವಿರೋಧಿಸಿದ್ರೆ ಅದನ್ನೇ ನಂಬಿಕೊಂಡು ಬದುಕಿರುವಂತಹ ಅಷ್ಟು ಕುಟುಂಬಗಳಿಗೆ ಏನಾಗ್ತದೆ, ಆ ಕುಟುಂಬಗಳ ಗತಿ ಏನು ಅನ್ನೋ ಬಗ್ಗೆ ನಾರಾಯಣ ಗುರುಗಳು ಆಲೋಚನೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾರಾಯಣ ಗುರುಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ದೇವಸ್ಥಾನಗಳಲ್ಲಿ ಕೈಗಾರಿಕಾ ಸಮ್ಮೇಳನಗಳನ್ನು ಮಾಡ್ತಾರೆ, ಕೈಗಾರಿಕಾ ಕೇಂದ್ರಗಳನ್ನು ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈ ಕುಟುಂಬಗಳ ಜನರನ್ನು ಅಲ್ಲಿ ಕರ್ಕೊಂಡು ಬಂದು ಅವರಿಗೆ ಬೇಕಿರುವಂತಹ ಒಂದು ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಅನ್ನು ಕೊಡುವಂತಹ ಕೆಲಸ ನಾರಾಯಣ ಗುರುಗಳು ಅವತ್ತಿನ ಕಾಲಕ್ಕೆ ಮಾಡ್ತಾರೆ. ಮತ್ತು ಅವತ್ತಿಗೆ ಅವರು ಚೂಸ್ ಮಾಡ್ಕೊಂಡಿರುವಂತಹ ಫೀಲ್ಡ್ ಯಾವ್ದಂತ ಹೇಳಿದ್ರೆ, ಈ ತೆಂಗಿನ ನಾರಿನಿಂದ ಉತ್ಪತ್ತಿ ಮಾಡುವಂತಹ ವಸ್ತುಗಳ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡ್ತಾರೆ. ಮತ್ತು ಈ ಕೈಗಾರಿಕಾ ಕೇಂದ್ರಗಳಲ್ಲಿ ಇದರ ಕುರಿತು ವರ್ಕ್ಶಾಪ್ಸ್ಗಳು ಆಗ್ತದೆ. ಮತ್ತು ಇದು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗ್ತದೆ ಅಂತ ಹೇಳಿದ್ರೆ, ಇವತ್ತಿಗೆ ಇಡೀ ದೇಶದಲ್ಲಿ ತೆಂಗಿನ ನಾರಿನಿಂದ ಉತ್ಪತ್ತಿಯಾಗುವ ವಸ್ತುಗಳಲ್ಲಿ ಮೊನೋಪೊಲಿ ಅಂತ ಇರುವಂಥದ್ದು ಅದು ಕೇರಳಕ್ಕೆ. ಅಂದ್ರೆ 150 ವರ್ಷಗಳ ಹಿಂದೆ ನಾರಾಯಣ ಗುರುಗಳು ಏನ್ ಕನಸನ್ನು ಕಂಡಿದ್ರು, ದೇವಸ್ಥಾನಗಳ ಮುಖಾಂತರ ಏನನ್ನು ಮಾಡ್ಲಿಕ್ಕೆ ಹೊರಟಿದ್ರು, ಅದರ ಫಲ ಇವತ್ತಿಗೂ ಕೂಡ ಅನೇಕ ಕುಟುಂಬಗಳು ಅನುಭವಿಸ್ತಿರುವಂತನ್ನು ನಾವು ಇವತ್ತಿಗೂ ನೋಡ್ತೇವೆ.
Shivagiri Pilgrim is also, we all know what is knowledge, but now knowledge alone is not sufficient. We have to update our knowledge. Even in the digital era, we are bound to upgrade the softwares always. In the same way, if you have knowledge about something, if it is not updating from time to time, it is not going to work. So Tirthadana is meant to upgrade our knowledge about everything. That includes education, health, all these things are included in that. So in every branch of life, we have to update our knowledge. That is the main goal of Shivagiri Tirthadana.
ಈ ಶಿವಗಿರಿ ಮತ್ತು ನಾರಾಯಣ ಗುರುಗಳ ವಿವಿಧ ದೇವಸ್ಥಾನಗಳಲ್ಲಿ ನಾವು ಗಮನಿಸುವಂತಹ ಸರಳ ಮದುವೆ ಆಗಿರ್ಬೋದು, ಕೈಗಾರಿಕಾ ಕೇಂದ್ರಗಳಾಗಿರ್ಬೋದು ಮತ್ತು ಪಿಲಿಗ್ರಿಮೇಜ್ ಹೆಸರಲ್ಲಿ ಅವರು ನಡೆಸುವಂತಹ ಒಂದು ಶೈಕ್ಷಣಿಕ ಕೆಲಸ ಅಥವಾ ವಿವಿಧ ವಿಚಾರ ವಿನಿಮಯ ಚಟುವಟಿಕೆಗಳಿರ್ಬೋದು, ಇದು ನಮ್ಗೆ ಖಂಡಿತವಾಗಿಯೂ ಸ್ಫೂರ್ತಿ. ನಾವು ನಮ್ಮ ಪ್ರದೇಶದಲ್ಲಿಯೂ ಕೂಡ ಇದನ್ನೊಂದು ಇಂಪ್ಲಿಮೆಂಟ್ ಮಾಡುವಂತಹ ಕೆಲಸ ನಾವು ಖಂಡಿತವಾಗಿಯೂ ಮಾಡ್ಬೋದು. ಇದರಿಂದ ಜನರನ್ನು ಸಂಘಟಿಸುವಂತಹ ಮತ್ತು ಅವರನ್ನು ಎಂಪವರ್ ಮಾಡುವಂತಹ ಕೆಲಸ ನಾವು ನಿರಂತರವಾಗಿ ನಡೆಸಬಹುದು. ಇದು ನಾವು ನಾರಾಯಣ ಗುರುಗಳ ಈ ಒಂದು ಕೆಲಸದಿಂದ ತಗೊಳ್ಳುವಂತಹ ಪ್ರೇರಣೆ ಆಗಿದೆ.